ಪಾಯಿಂಟ್ ಹಿಂಗ್ ಬಿತ್ತಂದ್ರೆ ಕಾನೂನು 100% ಕಾನೂನು ಕ್ರಮ ಕೈಗೊಳ್ತೀವಿ. ಯಾರು ನೀವು ಇಷ್ಟು ಜನ ಹಿರಿಯರು ಬಂದು ಹಿಂಗೆ ಕೂತರು ಸಹ ನಾವಂತೂ ಬಿಡೋದಿಲ್ಲ. ಇದನ್ನ ಖಡಾಖಂಡಿತವಾಗಿ ಹೇಳ್ತಾ ಇದ್ದೀನಿ. ಈ ಬದಾಮಿಯಲ್ಲಿ ಕೂಡ ಇದನ್ನೇ ಹೇಳಿದೀವಿ, ಇಲ್ಲಿನೂ ಕೂಡ ಇದನ್ನೇ ಹೇಳ್ತೀವಿ.
ಇದು ಒಂದನೇ ವಿಚಾರ. ಎರಡನೇ ವಿಚಾರ, ನಿಮ್ಮ ಪರಿಚಯಸ್ಥರಿಗೆ ನೀವು ಎಷ್ಟರ ಬಣ್ಣ ಹಾಕೋರು, ಒಂದು ಬ್ಯಾರಲ್ ಬಣ್ಣ, ಬಣ್ಣ ನಿಮ್ದೆ, ನೀರ್ ನಿಮ್ದೆ. ನಿಮ್ಮ ಪರಿಚಯಸ್ಥರಿಗೆ ಇವ್ರಿಗೆ ಇವ್ರು ಬೇಕಂದ್ರೆ ಒಂದು ಬ್ಯಾರಲ್ ಹಾಕೊಂಡ್ರೆ ಯಾರು ಅಭ್ಯಂತರ ಇಲ್ಲ. ನಿಮ್ಮ ಪರಿಚಯ ಇರ್ಲ ಅಂದ್ರೆ ದಯಮಾಡಿ ಬಣ್ಣ ಹಾಕೋಕ್ ಹೋಗೋದು ಬೇಡ. ಯಾವಾಗ ನೀವು ನಿಮ್ಮ ಪರಿಚಯ ಇರ್ಲ ಅಂದ್ರೆ ಬಣ್ಣ ಹಾಕ್ತೀರಿ, ಅವಾಗ ಸಮಸ್ಯೆ ಸ್ಟಾರ್ಟ್ ಆಗ್ತದೆ. ನನಗೆ ಯಾಕೆ ಹಾಕಿದಿ, ನನಗೆ ಯಾಕೆ ಹಾಕಿದಿ ಅಂತ ಹೇಳಿ. ನಿಮ್ಮ ನಿಮ್ಮ ಪರಿಚಯಸ್ಥರಿಗೆ ಎಷ್ಟಾದ್ರೂ ಬಣ್ಣ ಹಾಕೊಂಡ್ರೆ ಯಾರ್ದು ಅಭ್ಯಂತರ ಇಲ್ಲ. ಇದು ಎರಡನೇ ವಿಚಾರ. ಮೂರನೇ ವಿಚಾರ, ಈಗ ದಿನಾಲು ನಾವು ನೋಡ್ತಾ ಇದೀವಿ ಎಲ್ಲ ಕಡೆ ಹಲಗಿ ಬಾರಿಸ್ತಾರೆ ರಾತ್ರಿ ಎಲ್ಲ. ಅದರಿಂದ ಎರಡು ಮೂರು ಕಡೆ ನಮ್ಗೆ ಅಲಿಗೇಷನ್ ಕಂಪ್ಲೇಂಟ್ ಏನಂದ್ರೆ, ಒಂದು ಪರೀಕ್ಷೆಗೆ ತಯಾರಾಗುವಂತ ವಿದ್ಯಾರ್ಥಿಗಳು, ಆಮೇಲೆ ಸೀನಿಯರ್ ಸಿಟಿಜನ್ಸ್. ನಿನ್ನೆ ಬದಾಮಿಯಲ್ಲಿ ಕೂಡ ಒಂದಿಬ್ರು ಮೂರು ಸೀನಿಯರ್ ಸಿಟಿಜನ್ ನಮಗೂ ಕೂಡ ಫೋನ್ ಮಾಡಿದ್ರು, ರಾತ್ರಿ ಎಲ್ಲ ಹೊಡಿತಾರೆ ಸಾಹೇಬ್ರೆ, ಸ್ವಲ್ಪ ಏನಾದ್ರು ಹೇಳ್ರಿ ಅವ್ರಿಗೆ ಅಂತ ಹೇಳಿ. ಅದಕ್ಕೆ ನಾಲ್ಕನೇ ವಿಚಾರ, ಹಳ್ಳಿಗಳಲ್ಲಿ ಪರ್ಟಿಕ್ಯುಲರ್ಲಿ ಹಳ್ಳಿಯಿಂದ ನಮ್ಮ ಎಲ್ಲ ಯಜಮಾನರು ಬಂದಿದ್ದಾರೆ. ಹಳ್ಳಿಗಳಲ್ಲಿ ಏನಾಗುತ್ತೆ, ಈ ಯಾವ್ದೋ ಊರಿಂದ ಕಾರ್ನಾಗ ಜೀಪ್ನಾಗ ಹೋಗೋರಿಗೆ ಅಡ್ಡ ನಿಂದಿರ್ಸ್ಕೊಂಡು ಬಣ್ಣ ಹಾಕ್ತಿ ನೋಡಿ ದುಡ್ಡು ಕೊಡ್ತಾ ಇಲ್ಲ ಅಂತ ಸ್ಟಾರ್ಟ್ ಮಾಡ್ತಾರೆ. ಇದೆಲ್ಲ ಕಡೆ ಆಗ್ತಿರ್ತಾವ ಇವು. ನೀವೆಲ್ಲ ಏನ್ ಇಲ್ರಿ ಸಾಹೇಬ್ ಅಂತ ನೀವು ಅಂದ್ರೆ ನಮ್ಗೇನ್ ನಂಬೋದಿಲ್ಲ ಅದನ್ನ, ಅದು ಹಾಗೆ ಆಗ್ತಿರ್ತದ. ಇದಕ್ಕೆ ಯಾವ್ದಕ್ಕೂ ಆಸ್ಪದ ಕೊಡೋದಿಲ್ಲ ನಾವು. ಯಾರಾದ್ರೂ ಆ ತರ ಕಂಪ್ಲೇಂಟ್ ಬಂತು ಅಂದ್ರೆ ಅದು ಕೂಡ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಬೇಕಾಗ್ತದೆ. ಒಂದು ಸೂಚನೆಗಳನ್ನ ನಾವು ಜಾಸ್ತಿ ಏನು ಸೂಚನೆಗಳು ಇದೇ ತರ ಪಾಲನೆ ಮಾಡ್ಬೇಕು, ಇದೇ ತರ ಪಾಲನೆ ಮಾಡ್ಬೇಕಂತ ಏನಿಲ್ಲ. ಯಾಕಂದ್ರೆ ಎಲ್ಲರೂ ಅವ್ರವ್ರ ಧಾರ್ಮಿಕ ಹಕ್ಕಿದೆ, ಧಾರ್ಮಿಕವಾಗಿ ನಿಮ್ಮ ಧಾರ್ಮಿಕ ಪ್ರಕಾರ ಕ್ರಮ ಕೈಗೊಳ್ಳಿಕ್ಕೆ ಯಾರ್ದು ನಾವೇನು ಅಭ್ಯಂತರ ಇಲ್ಲ. ಆದರೆ ಇನ್ನೊಂದು ಧರ್ಮಕ್ಕೆ ಅದರಿಂದ ಅನಾನುಕೂಲ ಆಗ್ಲಿ ಅಥವಾ ಇನ್ನೊಂದು ಸಮಾಜಕ್ಕೆ ಅದರಿಂದ ಅನಾನುಕೂಲ ಆಗ್ಲಿ, ಆದ್ರೆ ನಾವು ಕಾನೂನು ಅವಾಗ ಎಂಟ್ರಿ ಆಗ್ಬೇಕಾಗ್ತದೆ. ಅದಕ್ಕೆ ಯಾರು ತಾವು ಅವಕಾಶ ನೀಡೋದಿಲ್ಲ ಅನ್ನೋದು ನನ್ನ ಭಾವನೆ ಇದೆ. ಇನ್ನೊಬ್ಬರ ಮೈಂಡ್ ಸೆಟ್ ಅನ್ನ ರೆಸ್ಪೆಕ್ಟ್ ಮಾಡಿ ನಾವು ನಮ್ಮ ಹಬ್ಬ ಹರಿದಿನಗಳನ್ನ ಆಚರಣೆ ಮಾಡ್ಕೊಳ್ತೀವಿ ಅಂತ ಹೇಳಿ ತಿಳ್ಕೊಳ್ತೇನೆ.